ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ರೇಷನ್ ಅಕ್ಕಿಯಿಂದ ಮಸಾಲೆ ರೈಸ ಯಾವ ಥರ ಮಾಡೋದು ಅಂತೇಳಿ ನಿಮಗೆ ತೋರಿಸ್ಕೊಡಾಕತ್ತೀನಿ ರೀ. ಭಾಳ ಮಸ್ತ್ ಇರ್ತೈತೆ ರೀ. ನಿಮ್ಗೇನಾದರೂ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ಕೊಡ್ತೀನಿ ರೀ. ನಾನಿಲ್ಲಿ ಕುಕ್ಕರ್ದಾಗ ಮಾಡಾಕತ್ತೀನಿ. ನಿಮ್ಗೆ ಬೇಕಾದ ಪಾತ್ರೆಯಲ್ಲಿ ಕೂಡ ನೀವು ಮಾಡ್ಕೋಬೋದು. ಕುಕ್ಕರ್ದಾಗಾದ್ರೆ ಬೇಗನ ಆಗ್ತೈತ್ರಿ. ಇವಾಗ ಇದು ಕುಕ್ಕರ್ ಚೆನ್ನಾಗಿ ಕಾಯಿಲ್ರಿ. ಇದಕ್ಕೆ ನಾನಿಲ್ಲಿ ಅಡುಗೆ ಎಣ್ಣೆ ಹಾಕಾಕತ್ತೀನಿ. ಅಡುಗೆ ಎಣ್ಣೆ ರೀ ಸ್ವಲ್ಪ ಜಾಸ್ತಿನ ಹಾಕ್ರಿ, ಯಾಕಂದ್ರೆ ರೇಷನ್ ಅಕ್ಕಿಯಿಂದ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿರೇನ ಟೇಸ್ಟ್ ಮಸ್ತ್ ಬರ್ತೈತ್ರಿ. ಎಣ್ಣೆ ಸ್ವಲ್ಪ ಏನಾಗಲ್ರಿ ಚೆನ್ನಾಗಿದೆ ಕಾಯಿಲ್ರಿ. ಕಾದ ನಂತರ ಇದಕ್ಕೆ ರೀ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ರೀ ಎರಡೂ ಹಾಕಿದ ನಂತರ ಸ್ವಲ್ಪ ಚಟ್ಪಟ ಅನ್ರಿ. ಇದಕ್ಕೆ ನೋಡ್ರಿ ಇಲ್ಲಿ ಒಂದು ಎರಡು ಆಗು ಎರಡು ಆಗುವಷ್ಟು ರೀ ಚಕ್ಕೆ ಹಾಕೀನಿ. ಆಮೇಲೆ ಪಲಾವ್ ಎಲೆ ಎರಡು ರೀ ಸ್ವಲ್ಪ ಈ ಥರ ಕಟ್ ಮಾಡಿ ಹಾಕೀನಿ. ಇಲ್ಲಿ ನೀವು ಇನ್ನೂ ಒಂದು ಎರಡು ಲವಂಗ ಕೂಡ ಹಾಕ್ಬೋದು, ಹಾಗೆ ಒಂದು ಏಲಕ್ಕಿ ಕೂಡ ಹಾಕ್ರಿ. ಇದು ಹಾಕಿದ ನಂತರ ಇದಕ್ಕೆ ರೀ ಒಂದು ಈರುಳ್ಳಿ ತೊಗೊಂಡೇನಿ. ನಿಮ್ಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡು ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಮೆಣಸಿನ್ಕಾಯಿ ಯಾವಾಗಲೂ ಒಂದು ಸ್ವಲ್ಪ ದೊಡ್ಡನ ಉದ್ದುದ್ದಾಗಿ ಕಟ್ ಮಾಡಿರಿ, ಯಾಕಂದ್ರೆ ಬೀನ್ಸ್ ಬೇರೆ ಹಾಕಿರ್ತೀವಿ. ಹಸಿ ಮೆಣಸಿನ್ಕಾಯಿ ಯಾವ್ದು ಬೀನ್ಸ್ ಯಾವ್ದು ಮಕ್ಳು ಇದ್ದಂದ್ರೆ ಮನ್ಯಾಗ ಗುರ್ತಾಗಂಗಿಲ್ಲ. ಹಾಗಾಗಿ ಮೆಣಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ರಿ. ಕರಿಬೇವು ಕೂಡ ಹಾಕೀನಿ. ಸ್ವಲ್ಪ ಇದೇನಾಗ್ಬೇಕು ರೀ ಫ್ರೈ ಆಗಬೇಕು ಚೆನ್ನಾಗಿ ರೀ. ಒಂದು ಸ್ವಲ್ಪ ಸ್ಪೂನ್ಲೆ ಈ ಥರ ಬಿಡಿಸ್ಕೋರಿ. ಅಂದ್ರೆ ಒಂದು ಸ್ವಲ್ಪ ಈ ಥರ ಮಾಡಂದ್ರೆ ಎಲ್ಲ ಈರುಳ್ಳಿ ಬಿಡಿ ಬಿಡಿಯಾಗಿ ಆಗ್ತಾವ್ರಿ. ಇಲ್ಲಿ ನೋಡ್ರಿ ನಾನು ಇದಕ್ಕೆ ಇವಾಗ ಹಾಕೇನಿ ಏಲಕ್ಕಿ. ನೀವು ಆವಾಗಲೇ ಹೇಳ್ದಂಗೆ ಎಣ್ಣೆಯಲ್ಲೇನ ಮೊದ್ಲಿಗೆನ ಹಾಕ್ರಿ. ಒಂದು ಏಲಕ್ಕಿ ಆದ್ರೆ ಸಾಕ್ರಿ, ಅದ್ರದ್ದು ಘಮ ಭಾಳ ಇರ್ತೈತಿ, ಮಸ್ತ್ ಇರ್ತೈತಿ ರೀ. ಏಲಕ್ಕಿ ಒಂದು ಸ್ವಲ್ಪ ಹಾಕ್ರಿ. ಸ್ವಲ್ಪ ನೋಡ್ರಿ ಎಲ್ಲ ಜರ ಫ್ರೈ ಆದ ನಂತರ ಒಂದು ಅರ್ಧ ಈರುಳ್ಳಿ ಫ್ರೈ ಆದ ನಂತರ ಇವಾಗ ನಾನು ಇಲ್ಲಿ ತರಕಾರಿಗಳನ್ನು ಹಾಕಾಕತ್ತೀನಿ ನೋಡ್ರಿ. ಎಲ್ಲ ಕಟ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಾಕತ್ತೀನಿ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತು ಮತ್ತೊಂದು ಯಾವ್ದು ರೀ ಫ್ಲವರ್ ರೀ, ಅಂದ್ರೆ ಹೂಕೋಸು. ನಿಮ್ಮ ಮನ್ಯಾಗ ಯಾವ್ಯಾವ ತರಕಾರಿ ಇದಾರಲ್ಲ ಅವನ್ನೆಲ್ಲ ಭೀ ನೀವು ಚೆನ್ನಾಗಿ ಕಟ್ ಮಾಡಿ ತೊಳೆದ್ಬಿಟ್ಟು ಈ ಥರ ಹಾಕ್ರಿ. ನೀವು ಇನ್ನೂ ಕ್ಯಾಬೇಜ್ ಹಾಕ್ಬೋದು ಅಥವಾ ಬದನೆಕಾಯಿ ಹಾಕ್ಬೋದು. ನಿಮ್ಮ ಮನೆಗೆ ಏನೇನ್ದವ್ರಲೆ ಅವೆಲ್ಲ ಹಾಕ್ರಿ. ನಾನಿಲ್ಲಿ ಒಂದು ಐದು ಥರ ತರಕಾರಿಗಳನ್ನು ಹಾಕೀನಿ. ತರಕಾರಿ ಎಷ್ಟು ಹಾಕ್ತಿರ್ಲಿ ಅಷ್ಟು ಮಸ್ತ್ ರೀ. ಮಕ್ಕಳು ತಿನ್ನಂಗಿಲ್ಲ ತರಕಾರಿ. ಈ ಥರ ನೀವು ತರಕಾರಿ ಹಾಕಿಬಿಟ್ಟು ರೈಸ್ ಮಾಡಿಕೊಟ್ರಿ ಅಂದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ನೋಡಿರಿ ಸ್ವಲ್ಪ ಎಲ್ಲ ಚೆನ್ನಾಗಿದೆ ಏನಾಗಬೇಕು ಫ್ರೈ ಆಗ್ಬೇಕು ರೀ. ನೋಡಿರಿ ಫ್ರೈ ಆದ ನಂತರ ಲಾಸ್ಟಿಗೆ ಟೊಮೆಟೊ ಹಾಕಬೇಕು. ಮೊದಲು ಹಾಕಿರಿ ಅಂದ್ರೆ ಅದರಲ್ಲಿರುವಂಥ ನೀರಿನ ಅಂಶ ಬಿಟ್ಬಿಟ್ಟು ಯಾವ ತರಕಾರಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಂಗಿಲ್ಲ ರೀ. ಎಲ್ಲ ತರಕಾರಿ ಚೆನ್ನಾಗಿ ಫ್ರೈ ಆದ ನಂತರ ನೀವು ಇವಾಗ ಒಂದು ಟೊಮೆಟೊ ಹಾಕ್ರಿ. ನಾನಿಲ್ಲಿ ಒಂದು ದೊಡ್ಡದು ಟೊಮೆಟೊ ಹಾಕೀನಿ. ಟೊಮೆಟೊ ಜಾಸ್ತಿ ಹಾಕ್ರಿ. ಟೊಮೆಟೊ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಏನಾಗ್ತೈತಿ ಮಸ್ತ್ ಬರ್ತೈತಿ.
ನೋಡ್ರಿ, ಇವಾಗ ನಾನಿಲ್ಲಿ ಅರ್ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕಿಬಿಟ್ಟೇನಿ ರೀ. ನೀವು ನೋಡ್ಕೊಂಡನ ಹಾಕ್ರಿ, ಯಾಕಂದ್ರೆ ನಾನು ಕಪ್ಲೆ ಅಕ್ಕಿ ಅಳದು ತೊಗೊಂಡೇನಿ ರೀ. ಎಷ್ಟು ಉಪ್ಪು ಬೇಕಂತೇಳಿ ನಮಗೆ ಗೊತ್ತೈತಿ, ಹಾಗಾಗಿ ಹಾಕೇನಿ. ನೀವು ನೋಡ್ಕೊಂಡನ ಹಾಕ್ರಿ. ಸ್ವಲ್ಪ ಇಲ್ಲಿ ಹಾಕಿಬಿಟ್ಟು ಆಮೇಲೆ ನೀವು ನೀರು ಹಾಕಿದ ನಂತರ ಸ್ವಲ್ಪ ಚೆಕ್ ಮಾಡಿ ಮತ್ತೊಂದು ಸ್ವಲ್ಪ ಹಾಕೋಬೋದು ರೀ. ಜಾಸ್ತಿ ಆಯ್ತಂದ್ರೆ ಉಪ್ಪು ತೆಗ್ಯಾಕೆ ಬರಂಗಿಲ್ಲ, ಕಡಿಮೆ ಆಯ್ತಂದ್ರೆ ಒಂದು ಸ್ವಲ್ಪ ನೀವು ಮತ್ತೆ ಹಾಕ್ಬೋದು ರೀ. ನೋಡಿರಿ, ಟೊಮೆಟೊ ಪೂರ್ತಿ ಎಲ್ಲ ಫ್ರೈ ಆಗಿ ಸಾಫ್ಟಾಗಿ ಎಣ್ಣೆ ಬಿಡ್ಬೇಕ್ರಿ. ಇವಾಗ ನೋಡಿರಿ, ನಾನಿಲ್ಲಿ ಒಂದು ಸಣ್ಣ ಟೀ ಸ್ಪೂನ್ಲೇ ರೀ ಹೆಸರು ಬೇಳೆ ಮತ್ತು ತೊಗರಿಬೇಳೆ ಹಾಕಾಕತ್ತೀನಿ. ನೀವು ಈ ಥರ ಹೆಸರು ಬೇಳೆ ತೊಗರಿಬೇಳೆ ಎಲ್ಲ ಹಾಕಿ ಕಸಿಂಗ್ ಮಾಡಿರಿ, ತರಕಾರಿ ಎಲ್ಲ ಹಾಕಿ ಮಾಡಿರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಈ ರೇಷನ್ ಅಕ್ಕಿ ಏನು ಮಾಡ್ತೀವ್ರಿ ಆ ಪಲಾವ ಅಂದ್ರೆ ಮಸಾಲೆ ರೈಸ್ ರೀ, ಚಲೋ ಅಕ್ಕಿ ಅಂಗಡಿಯಾಗಿನೂ ಅಕ್ಕಿಕ್ಕಿಂತ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ರೀ. ರೇಷನ್ ಅಕ್ಕಿ ಕೂಡ ಟೇಸ್ಟ್ ಯಾವುದಕ್ಕೂ ಕಮ್ಮಿ ಇರಂಗಿಲ್ಲ ರೀ. ನಾ ಇವಾಗ ಏನು ಮಾಡಿನಿ ಅಂದ್ರೆ ಒಂದು ಟೀ ಸ್ಪೂನ್ ತುಪ್ಪ ಬೇರೆ ಹಾಕೀನಿ ರೀ. ನೀವು ನೋಡ್ರಿಲ್ಲ, ತುಪ್ಪ ಇತ್ತಂದ್ರೆ ತುಪ್ಪ ಕೂಡ ಹಾಕ್ರಿ, ಇಲ್ಲಾಗಿತ್ತಂದ್ರೆ ಕೂಡ ನಡಿತೈತಿ. ನೋಡಿರಿ, ನಾ ಅಲ್ಲಿ ಸಣ್ಣ ಕಪ್ಲೆ ಒಂದು ಎರಡೂವರೆ ಕಪ್ ಅಕ್ಕು ಆಗುವಷ್ಟು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಟೀನಿ ರೀ. ಅದನ್ನ ಇವಾಗ ಹಾಕಾಕತ್ತೀನಿ. ನೀವು ಹಂಗೆ ಕೂಡ ಹಾಕ್ಬೋದು ರೀ. ಸ್ವಲ್ಪ ಅಕ್ಕಿ ಪೌಡ್ರ್ ಟೈಪ್ ಇರ್ತೈತ್ರಿ, ಹಾಗಾಗಿ ನಾನು ತೊಳೆದ್ಬಿಟ್ಟು ಹಾಕೀನಿ ರೀ. ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನೋಡಿರಿ ಅರ್ಶಿನ ಪುಡಿ ಇವಾಗ ಹಾಕೇನಿ ರೀ ನಾ. ಅರ್ಶಿನ ಪುಡಿ ಮತ್ತು ಬಿರಿಯಾನಿ ಪಲಾವ್ ಮಸಾಲ ಪ್ಯಾಕೆಟ್ ಹಾಕೇನಿ ರೀ. ಇಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ರಿ. ನಿಮ್ಮ ಮನ್ಯಾಗ ಯಾವುದು ಪಲಾವ್ ಮಸಾಲ ಇರ್ತೈತ್ರಲ್ಲ ಅದನ್ನು ಕೂಡ ನೀವು ಹಾಕೋಬೋದು ರೀ. ಇಲ್ಲಿ ಬಿರಿಯಾನಿ ಪಲಾವ್ ಮಸಾಲ ಇತ್ತು ರೀ, ಅದನ್ನು ಕೂಡ ಒಂದು ಟೀ ಸ್ಪೂನ್ ಹಾಕೇನಿ ರೀ. ಇದು ಕೂಡ ನೋಡ್ರಿ, ಅಕ್ಕಿ ಹಂಗೆ ಪಟ್ನ ನೀರು ಹಾಕಬೇಡ್ರಿ. ಅಕ್ಕಿ ಕೂಡ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತೈತ್ರಲ್ಲ ಅಷ್ಟೇ ಟೇಸ್ಟ್ ಮಸ್ತ್ ಬರ್ತೈತಿ ಮತ್ತು ರೈಸ ಉದುರು ಉದುರಾಗಿ ಬರ್ತೈತಿ. ನೀವು ಹಂಗೆ ಪಟಕ್ನ ನೀರು ಹಾಕಿರಂದ್ರೆ ರೈಸ ಉದುರಾಗಂಗಿಲ್ಲ ರೀ. ಸ್ವಲ್ಪ ನೋಡಿರಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿರಿ. ಕೊತ್ತಂಬರಿ ಕೂಡ ಹಾಕಿನ್ರಿ ಇಲ್ಲೇ. ಎಲ್ಲ ನೋಡು ಚಂದ ಎಲ್ಲ ಮಸಾಲೆ ಎಲ್ಲ ತರಕಾರಿ ಎಲ್ಲ ಕಡೆ ಮಿಕ್ಸ್ ಆಗಿ ಅಕ್ಕಿ ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಇವಾಗ ನೋಡ್ರಿ, ನಾನಿಲ್ಲಿ ಒಂದು ಕಪ್ಗೆ ಒಂದು ಸ್ವಲ್ಪ ಕಡಿಮೆ ಅಂದ್ರೆ ಒಂದು ಕಪ್ ಅಕ್ಕಿ ತೊಗೊಂಡಿನಿ ಅಂದ್ರೆ ಸ್ವಲ್ಪ ಕಡಿಮೆ ಮೂರು ಕಪ್ ನೀರು ಹಾಕ್ತೇನೆ ರೀ. ನಿಮಗೆ ಜಾಸ್ತಿ ಉದುರ್ಬೇಕಾಗಿತ್ತಂದ್ರೆ ನೀವು ಕಡಿಮೆ ಕೂಡ ಹಾಕೋಬೋದು ರೀ. ನೋಡಿರಿ, ನಾ ಸ್ವಲ್ಪ ಒಳಕೂಸಿ ಒಂದು ಕಪ್ಗೆ ಮೂರು ಕಪ್ ಅಕ್ಕಿ ನೀರನ್ನು ಹಾಕಾಕತ್ತೀನಿ. ನೋಡಿರಿ, ಇವಾಗ ಎಲ್ಲ ಸ್ಪೂನ್ಲೇ ರೀ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಉಪ್ಪಂತೂ ಆವಾಗ ನಾನು ಕರೆಕ್ಟಾಗಿ ಹಾಕಿಬಿಟ್ಟೇನಿ ರೀ. ಬೇಕಾದ್ರೆ ನೀವು ಮತ್ತೊಮ್ಮೆ ಟೇಸ್ಟ್ ನೋಡ್ಕೊಂಡನ ಹಾಕೋಬೋದು ರೀ. ಮತ್ತು ನಿಮಗೆ ಇನ್ನೂ ಲಿಂಬಿಕಾಯಿ ರಸ ಬೇಕಾಗಿತ್ತಂದ್ರೆ, ಹುಳಿ ಇನ್ನೂ ಒಂದು ಸ್ವಲ್ಪ ಬೇಕಂದ್ರೆ ಲಿಂಬೆ ರಸ ಕೂಡ ನೀವು ಇಲ್ಲಿ ಹಾಕೋಬೋದು ರೀ. ಇವಾಗ ನೋಡಿರಿ, ನಾ ಕುಕ್ ಕುಕ್ಕರ್ದ ಕ್ಯಾಪ್ ಹಾಕಿಬಿಟ್ಟು ಒಂದು ಎರಡು ಅಲ್ದ ಮೂರು ಮೂರು ಸೀಟಿ ಮಾಡಾಕತ್ತೀನಿ.
ನಿಮ್ಗೆ ಸೀಟಿ ಆದ ನಂತರ ಕೂಡ ತೋರಿಸ್ತೇನೆ ರೀ ಹ್ಯಾಂಗೆ ಬಂದೈತಿ ಅಂತೇಳಿ. ನೋಡ್ರಿ, ಘಮ ಕೂಡ ಮಸ್ತ್ ಐತಿ, ಹಂಗೆ ಟೇಸ್ಟ್ ಕೂಡ ಭಾಳ ಚಲೋ ಬರ್ತೈತಿ ರೀ. ಖಂಡಿತ ನೀವು ಟ್ರೈ ಮಾಡಿರಿ. ನೀವು ನೋಡ್ರಿ, ನಿಮ್ಗೆ ತೋರ್ಸಾಕತ್ತೀನಿ. ಈಗ ಪ್ಲೇಟ್ದಾಗ ಕೂಡ ಹಾಕಿ ನಿಮ್ಗೆ ತೋರಿಸ್ತೀನಿ ರೀ. ನೋಡ್ರಿ, ಎಷ್ಟು ಚಂದ ಬಂದೈತಿ, ತಿನ್ನಾಕು ಕೂಡ ಅಷ್ಟು ಮಸ್ತ್ ಇರ್ತೈತಿ. ರೇಷನ್ ಅಕ್ಕಿ ಇತ್ತಂದ್ರೆ ಮನ್ಯಾಗ ಈ ಥರ ನೀವು ಮಾಡ್ಕೋಬೋದು. ನೈಟ್ ಡಿನ್ನರ್ಕ, ಟಿಫನ್ಕ, ನಾಷ್ಟಾಕ ಎಲ್ಲದಕ್ಕೂ ಫಸ್ಟ್ ಕ್ಲಾಸ್ ಆಗಿರ್ತೈತಿ. ಟ್ರೈ ಮಾಡಿರಿ. ನಿಮಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.